ಸಾವಿರ ರೂಪಾಯಿ ಕೆಲಸ ಮಾಡ್ಯಾನ.
ಎಲ್ಲರಿಗೂ ನಮಸ್ಕಾರ. ನಾನು ಇಂದು ಕಾಟನ್ ಸೀರೆಗೆ ಗೊಂಡೆ ಕಟ್ಟುವುದು ಹೇಗೆ ಎಂದು ಹೇಳಿಕೊಡುತ್ತೇನೆ. ಇದು ಸಿಂಗಲ್ ಗೊಂಡೆ. ಈ ಥರ ಕಟ್ಟುವುದಕ್ಕೆ ಹೊರಗೆ ಆದರೆ ಒಂದು ಸೀರೆಗೆ ಇನ್ನೂರು ರೂಪಾಯಿ ಅಥವಾ ನೂರೈವತ್ತು ರೂಪಾಯಿ ತೆಗೆದುಕೊಳ್ಳುತ್ತಾರೆ.
ಡಬಲ್ ಗೊಂಡೆ ಬಿಡ್ತಾನೆ.
ಇದನ್ನು ನಾವು ಮನೆಯಲ್ಲೇ ಯಾವ ರೀತಿ ಕಟ್ಟಿಕೊಳ್ಳಬಹುದೆಂದು ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿಕೊಡಲು ಇಷ್ಟಪಡುತ್ತೇನೆ. ಮೊದಲಿಗೆ ಒಂದು ಸಣ್ಣ ಕತ್ತರಿಯನ್ನು ತೆಗೆ ತೆಗೆದುಕೊಂಡು ಈ ದಾರವನ್ನು ಈ ರೀತಿಯಾಗಿ ಕಟ್ಟು ಮಾಡಿಕೊಳ್ಳಬೇಕು. ಇದು ಬಿಡಿ ಬಿಡಿಯಾಗಿರುತ್ತದೆ ಈ ದಾರ. ಈ ಎರಡು ದಡಿ ಭಾಗದಲ್ಲಿ ಕಟ್ಟು ಮಾಡಿಕೊಳ್ಳಬೇಕು.
ಡಬಲ್ ಅಂತ ತಿಂತಾವು.
ಅದನ್ನು ನೀಟಾಗಿ ನಿಧಾನವಾಗಿ ಕಟ್ಟು ಮಾಡಿಕೊಳ್ಳಬೇಕು. ಮತ್ತು ಕಟ್ಟು ಮಾಡುವಾಗ ಸೀರೆಯು ಸಹ ಕಟ್ಟಾಗುವ ಸಾಧ್ಯತೆ ಇರುತ್ತದೆ. ಮತ್ತು ಸೆಂಟ್ರು ಭಾಗದಲ್ಲೂ ಕಟ್ಟು ಮಾಡಿಕೊಳ್ಳಬೇಕು. ಆನಂತರ ಸಣ್ಣದಾಗಿ ಇಲ್ಲಿ ದಾರ ಇರುತ್ತೆ, ಈ ದಾರವನ್ನು ನಿಧಾನವಾಗಿ ಬಿಡಿಸಿಕೊಳ್ಳಿ. ಆಮೇಲೆ ಒಂದೊಂದು ಎಳೆಯನ್ನು ಈ ರೀತಿ ತೆಗೆಯಬೇಕು. ಈ ರೀತಿ ತೆಗೆದಾಗ ನಮಗೆ ಗೊಂಡೆ ಕಟ್ಟಲು ಬರುತ್ತದೆ, ಇಲ್ಲವಾದರೆ ಬರುವುದಿಲ್ಲ. ಇದನ್ನು ನಿಧಾನವಾಗಿ ತೆಗೆಯಬೇಕು. ಸೀರೆ ಎಳೆ ಜಗ್ಗಿ ಸೀರೆ ಸುಕ್ಕಾಗುವ ಸಾಧ್ಯತೆಯೂ ಸಹ ಇರುತ್ತದೆ. ನೀಟಾಗಿ ಸಮಾಧಾನವಾಗಿ ಮಾಡಬೇಕು. ದಾರ ಕೈಗೆ ಇದಾಗುತ್ತದೆ, ಆವಾಗ ಸ್ವಲ್ಪ ಕೈಗೆ ನೀರನ್ನು ಹಚ್ಚಿಕೊಂಡು ಮಾಡೋದ್ರಿಂದ ಇದಾಗುತ್ತೆ. ಈಗ ದಡಿಯಿದ್ದ ಸ್ವಲ್ಪ ದಾರ ತಗೊಂಡು ಗಂಟನ್ನು ಹಾಕಿಕೊಳ್ಳುತ್ತಾ ಬರಬೇಕು. ಮೊದಲಿಗೆ ದಡಿಯಲ್ಲಿ ಹಾಕಿದರೆ ಒಳ್ಳೆಯದು. ಹೀಗೆ ಪ್ರತಿಯೊಂದು ಗಂಟು ಎಷ್ಟು ದಾರದ ಎಳೆ ತಗೊಂಡಿರುತ್ತೇವೆಯೋ ಅಷ್ಟೇ ದಾರದ ಎಳೆಗಳಿಗೆ ಹಾಕಿಕೊಂಡು ಬರಬೇಕು. ನೋಡುವುದಕ್ಕೂ ಚೆನ್ನಾಗಿ ಕಾಣಿಸುತ್ತದೆ. ಮನೆಯಲ್ಲೇ ನಾವು ಎಷ್ಟು ದುಡಿಬೋದು. ಈ ಥರ ಸೀರೆ ಕಟ್ಟಿ ಜೀವನ ಮಾಡುವವರ ಸಂಖ್ಯೆ ಹೆಚ್ಚು. ಇದು ಒಂದು ಅವರ ಉಪಜೀವನವಾಗಿರುತ್ತದೆ. ನೋಡಿ, ಎಷ್ಟು ಬೇಗ ಗಂಟು ಹಾಕಿದರೆ ಒಂದು ಸೀರೆ ಕುಚ್ಚು ಆಗುತ್ತದೆ. ಒಂದು ಸೀರೆ ಕುಚ್ಚಾಗುವುದಕ್ಕೆ ಅರ್ಧ ಗಂಟೆ ಇಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತದೆ. ಇದನ್ನು ನಾವು ಮನೆಯಲ್ಲೇ ಕಟ್ಟಿಕೊಳ್ಳುವುದರಿಂದ ನಮಗೆ ಹಣದ ಉಪಯೋಗವಾಗುತ್ತದೆ.